ಚಿಕ್ಕಮಗಳೂರು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳು ಹಾಗೂ ವಕೀಲರಾದ ಹೆಜ್ಜಗೆನಹಳ್ಳಿ ದೊಡ್ಡಯ್ಯ ಅವರಿಗೆ ದಲಿತ ಪರ ಸಂಘಟನೆಯ ಮುಖಂಡರು ಶ್ರದ್ಧಾಂಜಲಿ ಸಲ್ಲಿಸಿದರು. ಹೆಜ್ಜಗೆನಹಳ್ಳಿ ದೊಡ್ಡಯ್ಯ ಅವರು ಅಕ್ಟೋಬರ್ ಏಳರಂದು ಸಂಜೆ ಅವರ ಸ್ವಗೃಹ ಹೆಜ್ಜಗೆನಹಳ್ಳಿಯಲ್ಲಿ ಹೃದಯಾಘಾತದಿಂದ ವಿಧಿವಶರಾಗಿದ್ದು, ಇಂದು ದಲಿತ ಪರ ಸಂಘಟನೆಯ ಮುಖಂಡರು ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಒಂದು ನಿಮಿಷ ಮೌನಾಚರಣೆ ನಡೆಸಿ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು.
ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಅವ್ರ ಊರಾಗಿರ್ತಕ್ಕಂಥ ಹೆಜ್ಗಿನಹಳ್ಳಿಗೆ ಹೋಗಿ ಮತ್ತೊಂದು ಬಾರಿ ಅವ್ರನ್ನ ದರ್ಶನವನ್ನು ಪಡೆದು ಅವ್ರಿಗೆ ಶ್ರದ್ಧಾಂಜಲಿ ಅರ್ಪಣೆ ಅಂತ ಹೇಳ್ತಾ, ನಿಮ್ಮೆಲ್ಲರೂ ಇಲ್ಲಿ ಬಂದಿರತಕ್ಕಂಥ ನಿಮ್ಮೆಲ್ಲರೂ ಕೂಡ ಅಭಿನಂದನೆಯನ್ನು ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ನಮಸ್ಕಾರ. ಈ ಹೂ ಹಾಕಿ ಆದ ನಂತರ ಒಂದು ಒಂದು ನಿಮಿಷ ಮೌನಾಚರಣೆ ದೊಡ್ಡಯ್ಯರ ಪರವಾಗಿ ಇರುತ್ತೆ. ಎಲ್ಲರೂ ಕೂಡ ಭಾಗವಹಿಸಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಈ ಸಂದರ್ಭದಲ್ಲಿ ದಲಿತ ಪರ ಸಂಘಟನೆಯ ಮುಖಂಡರು ಉಪಸ್ಥಿತರಿದ್ದರು.